ಲಕ್ಷ್ಮೇಶ್ವರ ತಾಲೂಕಿನ ಹಳ್ಳಿಗಳ ರಸ್ತೆ ಗುಂಡಿಗಳದ್ದೇ ಸಾಮ್ರಾಜ್ಯ. ರಸ್ತೆ ಯಾವುದು, ಗುಂಡಿ ಯಾವುದು ಗೊತ್ತಾಗುತ್ತಿಲ್ಲ. ವಾಹನವನ್ನ ಚಾಲನೆ ಮಾಡುತ್ತಿರುವ ಚಾಲಕರು ಸುಮಾರು ವರ್ಷಗಳು ಕಳೆದರೂ ರಸ್ತೆಗಿಲ್ಲ ಭಾಗ್ಯ, ಅಧಿಕಾರಿಗಳೇ ಮೌನರಾಗಿದ್ದಾರೆ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಕೆಲವೊಂದು ಹಳ್ಳಿಗಳ ರಸ್ತೆಗಳು ಗುಂಡಿಗಳದ್ದೇ ಸಾಮ್ರಾಜ್ಯವಾಗಿದೆ. ಸುಮಾರು ವರ್ಷಗಳು ಕಳೆದರೂ ರಸ್ತೆಗೆ ರಸ್ತೆಯ ಭಾಗ್ಯ ಸಿಕ್ಕಿಲ್ಲ. ಎಲ್ಲಿ ನಮ್ಮ ವಾಹನ ಏನು ಸಮಸ್ಯೆಗೆ ಈಡಾಗುತ್ತದೋ ಎಂದು ವಾಹನ ಚಾಲಕರು ಭಯಭೀತರಾಗುತ್ತಿದ್ದಾರೆ. ಅನೇಕ ಬಾರಿ ವಾಹನಗಳು, ಕೆಎಸ್ಆರ್ಟಿಸಿ ಬಸ್ಗಳು ಕೂಡ ಕೆಟ್ಟು ನಿಂತಹ ಘಟನೆಯೂ ಕೂಡ ನಡೆದಿದೆ. ಸರಿಯಾದ ಬಸ್ಸುಗಳಿಲ್ಲ, ಸರಿಯಾದ ರಸ್ತೆಗಳಿಲ್ಲ. ಆದ ಕಾರಣಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆದಷ್ಟು ಬೇಗ ಇತ್ತ ಕಡೆ ಗಮನ ಹರಿಸಿ, ನಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳಿಕೊಳ್ಳುವುದೇನೆಂದರೆ ಈ ರಸ್ತೆಗಳನ್ನು ಸರಿಪಡಿಸಬೇಕೆಂದು ಮನವಿ ಮಾಡಿಕೊಳ್ತೇವೆ. News report Imam Sab Sartur, UK 27 Kannada news, Lakshmeshwar.